ಬಂಟ್ವಾಳ ತಾಲೂಕು ಬಿಲ್ಲವ ಸೇವಾ ಸಂಘ ಗಾಣದಪಡಪು ಬಿಸಿರೋಡು ಬಂಟ್ವಾಳ ತಾಲೂಕು ಇವರ ಆಶ್ರಯದಲ್ಲಿ ಯುವವಾಹಿನಿ ಹಾಗೂ ಬಿಲ್ಲವ ಮಹಿಳಾ ಸಮಿತಿ ಇವರ ಜಂಟಿ ಆಶ್ರಯದಲ್ಲಿ ಜನವರಿ 19ರಂದು ನಡೆಯುವ ತಾಲೂಕು ಮಟ್ಟದ ಕೋಟಿ ಚೆನ್ನಯ ಕ್ರೀಡೋತ್ಸವ 2025 ಇದರ ಲಾಂಛನ ಬಿಡುಗಡೆ ಹಾಗೂ ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮ ಬೀಸುರೋಡಿನ ಬ್ರಹ್ಮಶ್ರೀ ನಾರಾಯಣಗುರು ಸಭಾಭವನದಲ್ಲಿ ನಡೆಯಿತು. ಲಾಂಛನ ಬಿಡುಗಡೆಗೊಳಿಸಿದ ಉದ್ಯಮಿ ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನದ ಟ್ರಸ್ಟಿ ಜಗದೀಶ್ ಡಿ ಸುವರ್ಣ ಅವರು ಮಾತನಾಡಿ, ಬಹಳ ಅರ್ಥಪೂರ್ಣವಾಗಿ ಕೋಟಿ ಚೆನ್ನಯ ಕ್ರೀಡೋತ್ಸವ ಕಾರ್ಯಕ್ರಮದ ಲಾಂಛನ ಬಿಡುಗಡೆಯಾಗಿದೆ. ಮುಂದೆ ನಡೆಯುವ ಕ್ರೀಡೋತ್ಸವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯುವಂತೆ ಸಮಿತಿಯ ಜೊತೆ ಸಮಾಜದ ಬಾಂಧವರು ಜೊತೆಯಾಗಿ ಎಂದು ತಿಳಿಸಿದರು. ಬಂಟ್ವಾಳ ತಾಲೂಕು ಬಿಲ್ಲವ ಸಂಘದ ಮೂಲಕ ಸಮಾಜಮುಖಿಯಾದ ಉತ್ತಮ ಕಾರ್ಯ ನಡೆಯಲಿ ಎಂದು ಆಶಿಸಿದರು.
ನಮ್ಮ ಕೋಟಿ ಚೆನ್ನಯ್ಯ ಕ್ರೀಡೋತ್ಸವದ 2025 ಕ್ರೀಡೋತ್ಸವದ ಲಾಂಛನ ಬಿಡುಗಡೆ ಕಾರ್ಯಕ್ರಮಕ್ಕೆ ಎಲ್ಲ ಕೈಗೆ ಈ ಲಾಂಛನ ಬಿಡುಗಡೆ ಮಾಡುವ ಹೃತ್ಪೂರ್ವಕ ವಂದನೆ ಕೃತಜ್ಞತೆ ಸಲ್ಲಿಸುವುದರಿಂದ ಮುಖ್ಯವಾದ ಬೇಬಿ ಕುಂದರು ಆರಿಗೆ ಕಾಲ್ ಇತ್ತೀಚೆ ಬಂದು ಮಾಡ್ತೇನೆ. ಆಕ್ಚುಲಿ ಊರು ಇತ್ತೀಚೆ ಬಟ್ ಆರೋ ಕೇಂಚಿ ಆ ರೀತಿ ಬಿಡುಗಡೆ ಈಗ ಬರೋದು ಬಂದು ಫೋನ್ ಕಟ್ ಮಾಡ್ತೀವಿ ಐದು ಬಗ್ಗೆ ಕಾಲ ಎಲ್ಲ ಇಚ್ಚು ಅಂಚ ಭಾರಿ ಖುಷಿಯಾಗಿ ಬರ್ತದೆ. ಭಾರಿ ಬರುವುದ ಲಾಂಛನ. ಈ ಕ್ರೀಡೋತ್ಸವ ಯಶಸ್ವಿಯಾಗುವುದು. ಅಂಚನೆ ನೆಕ್ಸ್ಟ್ ನಮ್ಮ ಸಮಾಜದ.